ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಭಾರ್ಗವಿ ಮೇಲುಗೈ ಸಾಧಿಸ್ತಿದ್ದಾರೆ. ಕೋರ್ಟ್ನಲ್ಲಿ ಜೆ.ಪಿ. ಪಾಟೀಲ್ ನಡೆದಾರೋ ದೇವರಿಗೆ ಸೋಲಾಗ್ತದೆ. ಕೊನೆಗೂ ಸೋಲನ್ನ ಉಣಿಸೇ ಬಿಟ್ಲ ಜೆ.ಪಿ. ಪಾಟೀಲ್ಗೆ ಭಾರ್ಗವಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಕೊನೆಗೂ ಜೆ.ಪಿ. ಪಾಟೀಲ್ಗೆ ಕಡ್ಡ ತೋರಿದಾಳೆ. ಜೆ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಆದಿಯಲ್ಲೇ ಹೋಗಿ ಇಲ್ಲಿ ವಿಕ್ಕಿಗೆ ಜೈಲೂಟ ಉಣ್ಸೋಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಭಾರ್ಗವಿ. ಬಟ್ ಇಲ್ಲಿ ಆಲ್ರೆಡಿ ಜೆ.ಪಿ. ಪಾಟೀಲ್ಗೆ ಭಯ ಶುರುವಾಗಿದೆ. ಕೋರ್ಟ್ಗೆ ಮತ್ತೆ ಬರ್ತದಾಳೆ ಇಷ್ಟೆಲ್ಲ ಆದ್ಮೇಲೂ ಅಂದ್ರೆ ಖಂಡಿತ ಅವಳ ಹತ್ರ ಯಾವುದೋ ಸಾಲಿಡ್ ಪ್ರೂಫ್ ಸಿಕ್ಕಿದೆ ಅಂದ ಮೇಲೆ ನಾವು ಎಚ್ಚೆತ್ಕೊಳ್ಳೇಬೇಕಾಗತ್ತೆ, ಏನು ಮಾಡ್ಬೋದು ಅವಳು ಅಂತ ಫುಲ್ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಜೆ.ಪಿ. ಪಾಟೀಲ್. ಎಷ್ಟೇ ತಲೆ ಕೆಡ್ಸ್ಕೊಂಡ್ರು ಕೂಡ ಇಲ್ಲಿ ಜೆ.ಪಿ. ಪಾಟೀಲ್ಗೆ ಭಾರ್ಗವಿ ಹತ್ರ ಇರೋ ಸಾಕ್ಷಿ ಯಾವುದು ಅನ್ನೋದನ್ನ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಈ ಬಾರಿ ಒಂದಲ್ಲ ಎರಡು ಸಾಕ್ಷಿ ಇದೆ ಭಾರ್ಗವಿ ಕೈಯಲ್ಲಿ. ಒಂದು ಅವರು ಕಂಪ್ಲೇಂಟ್ ಕಾಪಿಯನ್ನ ಮಾಡಿದಂಥ ಫೋರ್ಜರಿ ಡಾಕ್ಯುಮೆಂಟ್ಸ್ ಅನ್ನ ಫೋರ್ಜರಿ ಅಂತ ಪ್ರೂವ್ ಮಾಡ್ತಕ್ಕಂಥ ಆ ಒಂದು ಡಾಕ್ಯುಮೆಂಟ್ಸ್ನ ಸಾಕ್ಷಿಯ ಜೊತೆಗೆ ಪ್ರತ್ಯಕ್ಷ ಸಾಕ್ಷಿ ಜೀವನ್ ಅವಳ ಕಡೆ ಇದ್ದಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಮೇಲುಗೈ ಸಾಧಿಸುವುದಂತೂ ಶತಸಿದ್ಧ. ಬಟ್ ಭಾರ್ಗವಿಯ ಈ ಒಂದು ಸಾಕ್ಷಿಗಳು ಯಾವುದೇ ರೀತಿಯ ಸುಳಿವು ಕೂಡ ಜೆ.ಪಿ. ಪಾಟೀಲ್ಗೆ ಗೊತ್ತಿಲ್ಲ. ಕೊನೆಗೂ ಜೆ.ಪಿ. ಪಾಟೀಲ್ ಕೋರ್ಟ್ಗೆ ಬರ್ತಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿ ಮತ್ತೆ ಸಂಧ್ಯಾಗೆ ಆಕ್ಸಿಡೆಂಟ್ ಮಾಡುವುದಕ್ಕೆ ಬೃಂದ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡೇ ಬಿಟ್ಲು. ಭೇಟಿ ಮಾಡಿದೆ, ನಾನು ಹೇಳುವವ್ರನ್ನ ನೀವು ಆಕ್ಸಿಡೆಂಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಖಂಡಿತ ಮೇಡಮ್, ಸರ್ಗೋಸ್ಕರ ನಾನು ಎಷ್ಟೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ, ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಮಾವ ನಿಮಗೆ ಬೇಕಾದಷ್ಟು ದುಡ್ಡು ಕೊಡ್ತಾರೆ, ಏನು ಯೋಚನೆ ಮಾಡಬೇಡಿ. ಬಟ್ ಒಬ್ಬರು ಮಾತ್ರ ಆಕ್ಸಿಡೆಂಟ್ ಆಗಬೇಕು, ಹಿಂದೆ ಕೂತವರು ಯಾವುದೇ ಕಾರಣಕ್ಕೂ ಉಳಿಬಾರ್ದು, ಜೊತೆಗೆ ಮುಂದೆ ಕೂತವ್ರಿಗೆ ಯಾವುದೇ ಕಾರಣಕ್ಕೂ ಪೆಟ್ಟು ಕೂಡ ಆಗಬಾರ್ದು ಅಂತ ಭಾರ್ಗವಿ ನಾ ಉಳಿಸೋ ರೀತಿಯಲ್ಲೇ ಬೃಂದ ಮಾತಾಡ್ತಾಳೆ. ಏನಪ್ಪಾ ಇದು, ತಂಗಿ ಮೇಲೆ ಇಷ್ಟು ಪ್ರೀತಿನ ಅನ್ಕೊಂಡ್ರೆ ಖಂಡಿತ ಇಲ್ಲ ಕಣ್ರಿ. ಇವಾಗಷ್ಟೇ ಸಂಧ್ಯಾ ಕಥೆಯನ್ನ ಮುಗಿಸೋಣ, ಆಮೇಲೆ ಭಾರ್ಗವಿನೇ ಸುಮ್ಮನೆ ಆಗ್ತಾಳೆ. ಇಲ್ಲ ಅಂದ್ರೆ ಭಾರ್ಗವಿಗೂ ಕೂಡ ಸರಿಯಾಗಿ ಕೆಡ್ಡ ತೋಡಿದ್ರಾಯ್ತು, ಅವಳನ್ನ ಜೀವಂತ ಸಮಾಧಿ ಮಾಡಿದ್ರಾಯ್ತು ಅನ್ನೋದು ಬೃಂದ ತಲೆಯಲ್ಲಿ ಇರ್ತಕ್ಕಂಥದ್ದು. ಇತ್ತ ಕಡೆ ಯಾಕೆ ಮೇಡಮ್ ಒಬ್ರು ಕತೆ ಇನ್ನೊಬ್ರು ಬೇಡ ಅಂತ ಹೇಳ್ತಿದ್ರ ಅಂದಾಗ ಸುಮ್ಮನೆ ಎಲ್ಲಾನು ಕೂಡ ಈ ರೀತಿ ಈಸಿಯಾಗಿ ಮುಗ್ಸೋಕೆ ಮುಂದಾಗಬಾರ್ದು, ಸುಮ್ಮನೆ ಯಾಕೆ ಪಾಪನ ಅಂಟಿಸ್ಕೊಳ್ಳೋದು ಅಂತ ಬೃಂದ ಹೇಳ್ತಾರೆ. ಅವಳನ್ನೇ ಮುಗಿಸೋ ಸಮಯ ಬಂದಾಗ ನಿಮಗೆ ಹೇಳ್ತೀನಿ ಹೇಗೆ ಅವಳು ಜೀವ ಬಿಡಬೇಕು ಅಂದರೆ ಜೀವಂತವಾಗಿ ನರಳಾಡಬೇಕು ಅಂತ ಹೇಳ್ತಾರೆ ಬೃಂದ. ಸರಿ ಆಯಿತು ಮೇಡಮ್, ನೀವೇನು ವರಿ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ನೀವು ಹೇಳೋ ಕೆಲಸನ ಮಾಡಿ ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಹೇಳಿದ್ರೆ, ಇಲ್ಲ ಅಪ್ಪ, ನಾನು ಅವರು ನರಳಾಡೋದನ್ನು ನೋಡಬಾರ್ದಾ, ಇಲ್ಲ ನನ್ನ ಕೆಲಸ ಮುಗಿಯೋ ತನಕ ಇಲ್ಲೇ ಇರ್ತೀನಿ, ನನ್ನ ಕೆಲಸ ಮುಗಿದ್ಮೇಲೆ ನಿಮಗೆ ಪೇಮೆಂಟ್ ಕೊಡಬೇಕಲ್ವ, ಅಂದಮೇಲೆ ನಾನು ಹೇಗೆ ಹೋಗೋಕ್ಕಾಗತ್ತೆ ಅಂತ ಬೃಂದ ಹೇಳೋದಕ್ಕೆ, ಏನು ಮೇಡಮ್ ನಿಮ್ಮಂಥವ್ರನ್ನ ನೋಡ್ತಿರೋದೇ ಅಪರೂಪ, ಕೆಲಸ ಕೊಟ್ಟು ಕೆಲಸ ಆದಮೇಲೆ ಫೋನ್ನೇ ರಿಸೀವ್ ಮಾಡೋದಿಲ್ಲ, ಅಂಥದ್ರಲ್ಲಿ ನೀವು ಇಲ್ಲೇ ಇದ್ದು ಎಲ್ಲ ನೋಡಿ ದುಡ್ಡೂ ಕೂಡ ಕೊಡ್ತೀನಿ ಅಂತಿದ್ರಲ್ಲ, ಸರಿ ಮೇಡಮ್ ಆಯಿತು ಅಂತ ಹೇಳಿ ಆ ವ್ಯಕ್ತಿ ಕೂಡ ಹೇಳ್ತಾರೆ. ಈ ಕಡೆ ಹಾಕೊಳ್ಳಿ ಇಯರ್ಫೋನನ್ನ, ನಾನು ಇಲ್ಲಿಂದ ಮಾತಾಡ್ತೀನಿ, ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ ಬೃಂದ. ಈ ಕಡೆ ಒಂದು ಬೈಕ್ ಬರುತ್ತೆ, ಅದ್ರಲ್ಲಿ ಮುಂದೆ ಕೂತಿರ್ತಾರೆ. ಆ ಹುಡುಗಿನ ಯಾವುದೇ ರೀತಿಲಿ ಅಟ್ಯಾಕ್ ಮಾಡಬೇಡಿ, ಆಕೆ ಕೋಟ್ ಹಾಕೊಂಡಿರ್ತಾಳೆ. ಹಿಂದೆ ಕೂತಿರೋ ಹುಡುಗಿಗೆ ಮಾತ್ರನೇ ತೊಂದರೆ ಆಗಬೇಕು, ಅವಳ ಕತೆ ಕೂಡ ಮುಗಿಬೇಕು ಅಂತಾರೆ. ಕೊನೆಗೂ ಆ ಕಾರಲ್ಲಿ ಸಿದ್ಧನಾಗೆ ವ್ಯಕ್ತಿ ಕೂತಾನೆ. ಈ ಕಡೆ ಭಾರ್ಗವಿ ಬರ್ತದಾಳೆ. ಬೃಂದ ಶಾಕ್ ಆಗ್ತದಾಳೆ, ಯಾಕಂದ್ರೆ ಭಾರ್ಗವಿ ಜೊತೆ ಸಂಧ್ಯಾ ಕಾಣಿಸ್ತಿಲ್ಲ. ಓ ಮೈ ಗಾಡ್, ಏನಿದು, ಸಂಧ್ಯಾ ಕಾಣಿಸ್ತಿಲ್ವಲ್ಲ, ಭಾರ್ಗವಿ ಮಾತ್ರ ಬರ್ತದಾಳಲ್ಲ ಅಂತ ಅನ್ಕೋತಿದ್ದಾರೆ. ಆ ವ್ಯಕ್ತಿ ಕೂಡ ಕಾರಲ್ಲಿ ಹೋಗಿ ಗುದ್ದುವುದಕ್ಕೆ ಮುಂದಾಗ್ತಿದ್ದಾನೆ. ಬಟ್ ಅಷ್ಟರಲ್ಲಿ ನಿಲ್ಸು ನಿಲ್ಸು, ಯಾವುದೇ ಕಾರಣಕ್ಕೂ ಆಕ್ಸಿಡೆಂಟ್ ಮಾಡಬೇಡ ಅಂತ ಬೃಂದ ತಡೆದು ಬಿಡ್ತಾರೆ. ತಕ್ಷಣ ಬ್ರೇಕ್ ಹಾಕಿದ್ದೆ ನಿಲ್ಸೇ ಬಿಡ್ತಾರೆ. ಭಾರ್ಗವಿ ಸೇಫ್ ಅಂತ ಹೇಳ್ಬೋದು. ಏನಯ್ಯ ಗೊತ್ತಾಗಲ್ವಾ, ಹಂಗೆ ಹಿಂಗೆ ಅಂತ ಜೋರ್ ಮಾಡೋಕ್ ಶುರು ಮಾಡ್ಕೋತಾಳೆ ಇಲ್ಲಿ ಭಾರ್ಗವಿಯ ವ್ಯಕ್ತಿ ಮೇಲೆ. ಏನಿದು, ಸಂಧ್ಯಾ ಎಲ್ಲಿ ಹೋದ್ಲು ಅಂತ ಬೃಂದ ಆಲೋಚನೆ ಆಗಿದ್ರೆ ಅತ್ತ ಕಡೆ ಆಲ್ರೆಡಿ ಭಾರ್ಗವಿ ಸಂಧ್ಯಾನ ಅರ್ಜುನ್ ಜೊತೆ ಕಾರಲ್ಲಿ ಕಳ್ಸಿದ್ದಾರೆ. ಮಾಸ್ಕ್ನ ಹಾಕೊಂಡಿದ್ದೆ ಸಂಧ್ಯಾ ಕಾರಲ್ಲಿ ಅರ್ಜುನ್ ಜೊತೆ ಕೋರ್ಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಣ್ಣ, ನಿಜವಾಗ್ಲೂ ನಿಮ್ಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ರ, ನಿಜವಾಗ್ಲೂ ನಿಮ್ಮಪ್ಪನ ಎದುರಾಕೋತಿದ್ರ ಅಂತ ಹೇಳಿದಾಗ ಆ ರೀತಿ ಏನಿಲ್ಲ, ನನಗೆ ನ್ಯಾಯ ಸಿಗಬೇಕು ಅಷ್ಟೇ. ಖಂಡಿತವಾಗ್ಲೂ ಮಾಸ್ಕ್ ಹಾಕೊಂಡೇ ಹೋಗು, ಅಲ್ಲಿ ನಂತರ ಮಾಸ್ಕ್ ತೆಗಿ, ಭಾರ್ಗವಿ ಅವರು ಕೂಡ ಬರ್ತಾರೆ ಅಷ್ಟರಲ್ಲಿ ಅಂತ ಅರ್ಜುನ್ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಭಾರ್ಗವಿ ಅಕ್ಕಂಗೆ ನೀವು ಜೆ.ಪಿ. ಪಾಟೀಲ್ ಅವರ ಮಗ ಅನ್ನೋದು ಗೊತ್ತಿಲ್ಲ, ಗೊತ್ತಾದ್ರೆ ಏನಾಗತ್ತೆ, ನಿಜವಾಗ್ಲೂ ಅವ್ರು ನಿಮ್ಮ ಪ್ರೀತಿನ ಒಪ್ಕೋತಾರ ಅಂತ ಹೇಳಿದಾಗ ಖಂಡಿತ ಒಪ್ಕೋತಾರೋ ಇಲ್ವೋ, ಮೊದಲು ಕೇಸ್ ಮುಗಿಲಿ, ಆನಂತರ ಅದ್ರ ಬಗ್ಗೆ ಮಾತಾಡೋಣ ಅಂದಾಗ ಖಂಡಿತ ಅಣ್ಣ ನಿಮ್ಮ ಪ್ರೀತಿ ನಿಮಗೆ ಉಳಿದೇ ಉಳಿಯತ್ತೆ, ಖಂಡಿತ ಭಾರ್ಗವಿ ಅಕ್ಕ ನಿಮ್ಮನ್ನ ಒಪ್ಕೋತಾರೆ, ನಿಮ್ಮನ್ನ ಪಡೆಯೋದಕ್ಕೆ ಭಾರ್ಗವಿ ಅಕ್ಕ ತುಂಬ ಪುಣ್ಯ ಮಾಡಿದ್ರು, ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ರ ನೀವು ಅಂತ ಸಂಧ್ಯಾ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿ ಅಂತವ್ರನ್ನ ಪಡೆಯೋದಕ್ಕೆ ನಾನು ಅದೃಷ್ಟ ಮಾಡಿದೆ. ಯಾಕೆ ಹೇಳಿ, ನನ್ನಪ್ಪ ಹೀಗೆ ಹಾಗೆ ಅಂತಾನೆ ಅನ್ಕೊಂಡ್ಬಿಟ್ಟಿದೆ, ನನ್ನಪ್ಪ ಏನು ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ ಭಾರ್ಗವಿ ಅವರಿಂದ, ನನ್ನಪ್ಪನಿಂದ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಅಂತ ಕೂಡ ಅರ್ಜುನ್ ಹೇಳ್ತಾರೆ. ತದನಂತರ ಈ ಕಡೆ ಭಾರ್ಗವಿ ಎಲ್ಲ ಜನಗಳು ಕೂಡ ಸೇರ್ಕೋತಾರೆ. ಏನಪ್ಪ ಆಕ್ಸಿಡೆಂಟ್ ಮಾಡೋಕ್ ಮುಂದಾಗ್ಬಿಟ್ಟಿದ್ಯಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ನೆಟ್ಟು ಗೋಡೋಡ್ಸೋಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಜನಗಳು ಮುಗಿ ಬೀಳ್ತಾರೆ. ಈ ಕಡೆ ಭಾರ್ಗವಿ ಕೂಡ ರುಚಿಗೆ ಹೇಳ್ತಾಳೆ. ಅಷ್ಟರಲ್ಲಿ ಬೃಂದ ಅಲ್ಲಿಗೆ ಬಂದಿದೆ. ಅಯ್ಯೋ ಭಾರ್ಗವಿ, ಏನು ಭಾರ್ಗವಿ, ಏನೂ ಆಗಿಲ್ಲ ಅಲ್ವಾ ನಿನಗೆ ಅಂತ ಹೇಳ್ತಿದ್ರೆ ಇಲ್ಲಿ ಭಾರ್ಗವಿಗೆ ಒಂದು ರೀತಿ ಅನುಮಾನ. ನಂತರ ಏನದು ಇವನು ಆಕ್ಸಿಡೆಂಟ್ ಮಾಡೋಕೆ ಟ್ರೈ ಮಾಡಿದೆ, ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅದು ಇದು ಅಂತಿದ್ರೆ ಮೇಡಮ್ ಗೊತ್ತಿಲ್ಲದೆ ಆಗುತ್ತು, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ಕಾರ್ ಡ್ರೈವರ್ ಸರಿ ಆಯ್ತು ಹೋಗಿ ಅಂತ ಭಾರ್ಗವಿ ಕಳಿಸ್ತಾಳೆ. ಏನಿದು ಭಾರ್ಗವಿ ಕಳಿಸ್ಬಿಟ್ಟಿಯಲ್ಲ, ನಡಿ ಹಾಸ್ಪಿಟಲ್ಗೆ ಹೋಗೋಣ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕು ಅಂದಾಗ ಏನೂ ಕೂಡ ಬೇಡ, ನಾನು ಆರಾಮಾಗೇ ಇದ್ದೀನಿ. ಹೌದೇನೋ ನೀನು ಇಲ್ಲಿ ಅಂತ ಭಾರ್ಗವಿ ಕೇಳಿದಾಗ ಅದು ಅಪ್ಪಂಗೇನೋ ಹಾರ್ಟ್ ಅಟ್ಯಾಕ್ ಆಗ್ತಿದೆ, ಎದೆನೋ ಶುರು ಆಗಿದೆ ಅಂತ ಅಮ್ಮ ಕಾಲ್ ಮಾಡಿದ್ರು, ಅದಕ್ಕೆ ನಾನು ಬಂದೆ ಅಂದಾಗ ಸುಮ್ಮನೆ ನಾಟಕ ಮಾಡಬೇಡ, ಈ ಬಣ್ಣದ ನಾಟಕ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ, ನಾನು ಈಗ ತಾನೇ ಅಪ್ಪನ ಮಾತ್ರೆ ಕೊಟ್ಟು ಮಲಗಿಸ್ ಬಂದಿದ್ದೀನಿ, ಅಮ್ಮ ಆಲ್ರೆಡಿ ಕಾಲ್ ಮಾಡಿ 2 ನಿಮಿಷಕ್ಕೆ ನೀನು ಇಲ್ಲಿ ಬಂದ್ಬಿಟ್ಯಾ, ನಿನ್ನ ನಾಟಕ ಯಾರು ನಂಬ್ತಾರೆ, ಸುಮ್ಮನೆ ಹೋಗು ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೊರಡ್ತಾರೆ. ಕೊನೆಗೂ ಬೃಂದಾಗೆ ಸೋಲಾಗುತ್ತೆ. ಆತ ಕಡೆ ಜೆ.ಪಿ. ಪಾಟೀಲ್ ಕೋರ್ಟಿಗೆ ಬಂದಿದ್ದಾರೆ. ವಿಕ್ಕಿ ಕೂಡ ತನ್ನ ಫ್ರೆಂಡ್ಸ್ ಜೊತೆ ಕೋರ್ಟಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ವಿಕ್ಕಿಗೆ ನೀನೇನು ಯೋಚನೆ ಮಾಡಬೇಡ, ಇವತ್ತು ನಿನ್ನ ಬಿಡುಗಡೆ ಆಗುತ್ತೆ, ನಮ್ಮ ಬಾಸ್ ನಿಮ್ಮನ್ನ ಬಿಡಿಸೇ ಬಿಡಿಸ್ತಾರೆ ಅಂತ ಅಸಿಸ್ಟೆಂಟ್ ಹೇಳ್ತಿದ್ದಾರೆ. ಹೌದು, ನಿನ್ನ ಫ್ರೆಂಡ್ ಜೀವನ್ ಎಲ್ಲಿ ಅಂದಾಗ ಅವ್ನು ನೆನ್ನೆ ಪಾರ್ಟಿ ಮಾಡ್ತಿದ್ವಿ, ಎಲ್ಲೋದ ಗೊತ್ತಿಲ್ಲ ಅಂದಾಗ ಇದನ್ನೇ ಬೇಡ ಅನ್ನೋದು ಗೊತ್ತಿಲ್ವಾ, ಅಷ್ಟು ಕುಡಿದು ಬಿದ್ದಿದ್ರ ನೀವೆಲ್ಲ, ಖಂಡಿತವಾಗ್ಲೂ ಎಡವಟ್ಟಾಗುತ್ತೆ. ಮೊದಲೇ ಭಾರ್ಗವಿಗೆ ಅವನ ಬಗ್ಗೆ ತುಂಬಾನೇ ಒಳ್ಳೆ ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ಅವನೇನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತ ತೊಂದರೆ ಆಗುತ್ತೆ ಅಂತ ಜೆ.ಪಿ. ಪಾಟೀಲ್ ಕೂಡ ಹೇಳ್ತಾರೆ. ಕೊನೆಗೂ ಭಾರ್ಗವಿ ಸಂಧ್ಯಾ ಕೋರ್ಟಿನ ಒಳಗೆ ಎಂಟ್ರಿ ಕೊಡ್ತಾರೆ. ಕೇಸ್ ಶುರುವಾಗೇ ಬಿಡುತ್ತೆ. ಜಡ್ಜ್ ಕೂಡ ಬಂದಿದ್ದಾಯ್ತು. ಈ ಕಡೆ ಭಾರ್ಗವಿ ನನಗೆ ಕಾಲಾವಕಾಶ ಬೇಕು ಅಂತ ಕೇಳಿದೆ. ಆ ಕಾಲಾವಕಾಶದಲ್ಲಿ ನನಗೆ ತುಂಬಾನೇ ಒಳ್ಳೇದಾಗಿದೆ. ಖಂಡಿತವಾಗ್ಲೂ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರು ಅಂತ ಸಬ್ ಇನ್ಸ್ಪೆಕ್ಟರ್ ಬಂದು ಸಾಕ್ಷಿ ಹೇಳಿದ್ರು. ಬಟ್ ಅದು ಫೇಕು, ಬರೋದಿನ ಮಾಡಿದ್ದು ಅನ್ನೋದ್ರ ಬಗ್ಗೆ ನನ್ನ ಹತ್ರ ಪ್ರೂಫ್ ಇದೆ. ಹ್ಯಾಂಡ್ ರಿಟನ್ ಎಕ್ಸ್ಪರ್ಟ್ ಅದಕ್ಕೆ ನಮಗೆ ಪ್ರೂಫ್ ಕೊಟ್ಟಿದ್ದಾರೆ, ಇತ್ತೀಚೆಗೆ ಬರ್ದಿದ್ದು ಅಂತ ಹೇಳಿ ಆ ಒಂದು ಡಾಕ್ಯುಮೆಂಟ್ಸ್ ಅನ್ನ ಕೊಡ್ತಾರೆ. ಇದೆಲ್ಲ ನಿಮಗೆ ಹೇಗೆ ಸಿಕ್ತು ಅಂತ ಜೆ.ಪಿ. ಪಾಟೀಲ್ ಕೇಳಿದಕ್ಕೆ ಪ್ರತಾಪ್ ಅವರು ಕೊಟ್ಟರು ಅಂತಾರೆ. ಇದು ಅಫೆನ್ಸ್ ಅಂತ ಜಡ್ಜ್ ಮಾತೆ ಜೆ.ಪಿ. ಪಾಟೀಲ್ ಕೂಡ ಹೇಳ್ತಾರೆ. ಬಟ್ ಸತ್ಯವನ್ನ ನಾವು ತೆರೆದಿಡಬೇಕು ಅಂದ್ರೆ ಈ ರೀತಿ ಮಾಡಬೇಕಾಯ್ತು, ದಯವಿಟ್ಟು ಇನ್ ಮುಂದೆ ಆಗೋದಿಲ್ಲ ಅಂತ ಭಾರ್ಗವಿ ಜಡ್ಜ್ ಹತ್ರ ಕನ್ಫೆಸ್ ಮಾಡ್ಕೋತಾರೆ. ಜಡ್ಜ್ ಕೂಡ ಸುಮ್ಮನೆ ಇರಿ ಜೆ.ಪಿ. ಪಾಟೀಲ್, ಇಂಥದ್ದೆಲ್ಲ ಕೆಲಸ ಮಾಡ್ತಾರೆ ಸತ್ಯ ಶೋಧನೆಗೋಸ್ಕರ ಅಂತ ಕೂಡ ಹೇಳಿ ಕೂರಿಸ್ತಾರೆ. ತದನಂತರ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಕೊಟ್ಟಂತ ಒಂದು ಹೇಳಿಕೆಗೆ ನಿಜವಾಗ್ಲೂ ಜೆ.ಪಿ. ಪಾಟೀಲ್ ತತ್ತರಿಸಿ ಹೋಗ್ತಿದ್ದಾರೆ. ಅದನ್ನ ಜಡ್ಜ್ ಕೂಡ ಕನ್ಸಿಡರ್ ಮಾಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ವಿಕ್ಕಿ ಕೂಡ ಖಂಡಿತವಾಗ್ಲೂ ಕೂಡ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ಪ್ರತ್ಯಕ್ಷ ಸಾಕ್ಷಿ ಕೂಡ ಇದೆ ಅಂತ ಹೇಳ್ತಿದ್ದಾಗೆ ಜೆ.ಪಿ. ಪಾಟೀಲ್ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ, ಬೆವರಿಳಿಸ್ತಿದ್ದಾಳೆ ಭಾರ್ಗವಿ ಅಂತಾನೆ ಹೇಳ್ಬೋದು. ಕೊನೆಗೂ ಜೀವನ್ನ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಅತ್ತ ಕಡೆ ವಿಕ್ಕಿಯ ಪ್ರೀತಿ ರೀತು ಅವರ ಮನೆಗೆ ಹೋಗಿದ್ದ ನನ್ನ ಅಪ್ಪ ಅಮ್ಮ ಒಪ್ಕೋತಿಲ್ಲ, ನನಗೆ ವಿಕ್ಕಿ ಅಂದ್ರೆ ತುಂಬಾ ಇಷ್ಟ ಅಂದಾಗ ನೋಡಮ್ಮ ನನ್ನ ಮಗ ಸರಿ ಇಲ್ಲ ಅನ್ನೋದು ನನಗೆ ಗೊತ್ತದ, ನೀನು ಅವನನ್ನ ಸರಿ ಇಲ್ಲ ಅಂದ್ರೂ ಒಪ್ಕೋತೀಯ ಅಂದಾಗ ಇಲ್ಲ ನಾನು ಸರಿ ಇಲ್ಲ ಅಂತ ಒಪ್ಕೊಳ್ಳೋದಿಲ್ಲ, ನಿಮಗೆ ನನಗೆ ಮದುವೆ ಮಾಡ್ಸೋಕೆ ಇಷ್ಟ ಇಲ್ಲ ಅದಕ್ಕೆ ಹೇಳ್ತಿದ್ರ, ಖಂಡಿತವಾಗ್ಲೂ ನಾನು ವಿಕ್ಕಿನ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿದಾಗ ಇನ್ನೇನು ಮಾಡೋಕ್ಕಾಗಲ್ಲ, ನಿನ್ ಬುದ್ಧಿ ನಿನ್ನ ಕೈಯಲ್ಲಿ ಇಲ್ಲ ಅಂದಾಗ ನಾನೇನು ಮಾಡಬೇಕು ಅಂತ ವಿಕ್ಕಿ ಅಮ್ಮ ಕೂಡ ಅನ್ಕೋತಾರೆ. ಫೈನಲಿ ಇಲ್ಲಿ ಕೋರ್ಟಿನಲ್ಲಿ ಭಾರ್ಗವಿ ಪರವಾಗಿ ಸಾಕ್ಷಿ ಹೇಳುವುದಕ್ಕೆ, ವಿಕ್ಕಿಯ ವಿರುದ್ಧವಾಗಿ ಸಾಕ್ಷಿ ಹೇಳುವುದಕ್ಕೆ ವಿಕ್ಕಿಯ ಫ್ರೆಂಡ್ ಜೀವನ್ ಎಂಟ್ರಿ ಕೊಟ್ಟಿದ್ದ. ನಿಜವಾಗ್ಲೂ ಇಲ್ಲಿ ಜೆ.ಪಿ. ಪಾಟೀಲ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಕೊನೆಗೂ ಭಾರ್ಗವಿಗೆ ಗೆಲುವು, ಜೆ.ಪಿ. ಪಾಟೀಲ್ಗೆ ಸೋಲು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿ ನಡೆಯುತ್ತೆ ಕೋರ್ಟಿನ ರೂಮ್ನಲ್ಲಿ ಕೇಸ್, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.